ಜರ್ಬೆರ ಗಿಡ ರೀಪಾಟಿಂಗ್ ಮಾಡುವ ಸುಲಭ ವಿಧಾನ. 50% ಕೊಕೊಪೀಟ್, 10% ಮಣ್ಣು, 20% ಮರಳು, ಸುಡುಮಣ್ಣು 20% ಮತ್ತು 1 ಸ್ಪೂನು ಫಂಗಸಿ ಪೌಡರ್ ಅಥವಾ ನೀಮ್ ಪೌಡರ್, ಇವುಗಳನ್ನೆಲ್ಲ ಚೆನ್ನಾಗಿ ಮಿಶ್ರಣ ಮಾಡಿ ಡ್ರೈನೇಜ್ ಹೋಲ್ ಮಾಡಿದ ಪಾಟಿನ ಅಡಿಗೆ ತೆಂಗಿನ ನಾರು ಅಥವಾ ಯಾವುದೋ ಕಲ್ಲು ಏನಾದರೂ ಹೆಂಚಿನ ತುಂಡು ಅಥವಾ ಹೆಂಚಿನ ತುಂಡುಗಳನ್ನು ಹಾಕಿ ನಂತರ ಮಿಶ್ರಣ ಮಾಡಿದ ಪಾಟಿಂಗ್ ಮಿಕ್ಸನ್ನು ಅರ್ಧದವರೆಗೆ ತುಂಬಿಸಿ ನಂತರ ಗಿಡವನ್ನು ಕವರಿಂದ ಸಪರೇಟ್ ಮಾಡಿ ನೆಟ್ಟುಕೊಳ್ಳಬೇಕು. ಹೀಗೆ ಮಾಡಿದ ರೀಪಾಟಿಂಗ್ ಸಮೃದ್ಧವಾಗಿ ಬೆಳೆಯುತ್ತದೆ ಮತ್ತು ಗಿಡವನ್ನು ಸಮ ಶೇಡಿಂಗ್ ಅಂದರೆ ಬೆಳಗಿನ 1 ಗಂಟೆ ಡೈರೆಕ್ಟ್ ಬಿಸಿಲು ಬೀರುವ ಜಾಗದಲ್ಲಿ ಇಟ್ಟುಕೊಳ್ಳಬೇಕು. ನೀರನ್ನು ನೋಡಿಕೊಂಡು ಹಾಕಬೇಕು. ನೀರಿನ ಪ್ರಮಾಣ ಜಾಸ್ತಿ ಆದರೆ ಗಿಡ ಕೊಳೆತು ಹೋಗುತ್ತದೆ. ಗಿಡ ನೆಟ್ಟ 1 ತಿಂಗಳವರೆಗೆ ಯಾವುದೋ ಫರ್ಟಿಲೈಸರ್ ಕೊಡಬಾರದು. ನಂತರ ತಿಂಗಳಿಗೆ ಒಮ್ಮೆ 3 ದಿನ ನೆನೆಸಿದ ಅಥವಾ 5 ದಿನ ನೆನೆಸಿದ ಕಡಲೆ ಹಿಂಡಿಯ ದ್ರಾವಣವನ್ನು ತೆಳ್ಳಗೆ ಮಾಡಿ ಹಾಕಿ ನೋಡಿ, ಗಿಡ ಬುಷಿಯಾಗಿ ಬೆಳೆಯುತ್ತದೆ.